ಎಲ್ಲರಿಗೂ ನಮಸ್ಕಾರ. ರೈತರಿಗೆ ಫೈನಲ್ ಆಗಿ ಅಂತಿಮವಾಗಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ದಿನಗಳಿಂದ ರೈತರು ವೆಯ್ಟ್ ಮಾಡ್ತಾ ಇದ್ರು, ಬೆಳೆ ನಷ್ಟ ಪರಿಹಾರ ವಿತರಣೆ ಯಾವಾಗ ಮಾಡ್ತಾರೆ, ಆ ಒಂದು ಅಮೌಂಟ್ ಅನ್ನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಸಾಕಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ರು. ಸೊ ಈಗ ಸರ್ಕಾರದಿಂದ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಈ ಬೆಳೆ ನಷ್ಟ ಪರಿಹಾರ ಹಣವನ್ನ ವಿತರಣೆ ಮಾಡೋದಕ್ಕೆ ಅಂದ್ರೆ ಬಿಡುಗಡೆ ಮಾಡೋದಕ್ಕೆ ರೈತರ ಖಾತೆಗೆ ಸರ್ಕಾರದಿಂದ ಆದೇಶವನ್ನು ಕೊಟ್ಟಿದ್ದಾರೆ ಅಂತ ಆದೇಶವನ್ನು ಕೂಡ ಹೊರಡಿಸಲಾಗಿದೆ ಅಂತ. ಇದೊಂದು ರೈತರಿಗೆ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂತ ಪ್ರಕಾರ ಒಂದು ಹೆಕ್ಟೇರ್ಗೆ ಅಂದ್ರೆ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನ ಇಲ್ಲಿ ಪರಿಹಾರ ಹಣವನ್ನ ನಿಗದಿ ಮಾಡಿರುವಂತದ್ದು. ಹಾಗಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ? ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣವನ್ನ ಯಾವಾಗಲಿಂದ ರೈತರ ಖಾತೆಗೆ ಆ ವರ್ಗಾವಣೆ ಮಾಡೋದಕ್ಕೆ ಅಂದ್ರೆ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತಾರೆ? ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇರುವಂತ ಕಂಪ್ಲೀಟ್ ಆಗಿರುವಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮ್ಗೆ ಬರುತ್ತೆ. ನೀವು ಡೈಲಿ ಉಪಯುಕ್ತ ಮಾಹಿತಿಗಳನ್ನ ಪಡಿಬಹುದು. ಓಕೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂತಹ ಮೂರು ಸಾವಿರದ ನಾನೂರ ಐವತ್ತ ನಾಲ್ಕು ಪಾಯಿಂಟ್ ಎರಡು ಎರಡು ಕೋಟಿ ಬೆಳೆ ನಷ್ಟ ಪರಿಹಾರ ವಿತರಣೆಗೆ ಸರ್ಕಾರದಿಂದ ಆದೇಶವನ್ನು ಹೊರಡಿಸಲಾಗಿದೆ ಅಂತ ಸರ್ಕಾರದಿಂದ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಬರ ಪರಿಹಾರ ಹಣವನ್ನ ನೇರ ನಗದು ವರ್ಗಾವಣೆ ಮೂಲಕ ಅಂತಂದ್ರೆ ಡಿಬಿಟಿ ಮೂಲಕ ಅನ್ನಭಾಗ್ಯ ಯೋಜನೆಯ ಹಣ ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಹೇಗೆ ಪಡ್ಕೊಂತಾ ಇದೆಲ್ಲ, ಸೊ ಅದೇ ರೀತಿಯಾಗಿ ನೇರ ನಗದು ವರ್ಗಾವಣೆ ಮೂಲಕ ಡಿಬಿಟಿ ಮೂಲಕ ಈ ಫಲಾನುಭವಿಗಳ ಖಾತೆಗೆ ನೇರ ನಗದು ವರ್ಗಾವಣೆ ಮಾಡೋದಕ್ಕೆ ಸರ್ಕಾರ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಹಣವನ್ನ ಡಿಬಿಟಿ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಆಗಿ ನೀವು ಪಡ್ಕೊಂತೀರಾ, ಅಂದ್ರೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಹಾಗಾದ್ರೆ ಯಾವ ದಿನಾಂಕದಿಂದ ಈ ಒಂದು ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ರೈತರ ಖಾತೆಗೆ ಬರೋದಕ್ಕೆ ಶುರು ಆಗುತ್ತೆ ಅಂತ ನೋಡೋದಾದ್ರೆ ಯಾವ ದಿನಾಂಕದಿಂದ ಅಂತ ನೋಡೋದಾದ್ರೆ ಇದೇ ಮೇ ಆರು ಅಥವಾ ಏಳನೇ ತಾರೀಕಿನಿಂದ ರೈತರ ಖಾತೆಗೆ ಈ ಒಂದು ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನು ಕೂಡ ಮಾಡಿದಾರಂತೆ ಸರ್ಕಾರ. ಸೊ ಈ ಒಂದು ಬರ ಪರಿಹಾರ ಹಣವನ್ನ ಪಡಿಬೇಕು ಅಂತಂದ್ರೆ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿರ್ಬೇಕು. ಮೊದಲನೇದಾಗಿ ಫ್ರೂಟ್ಸ್ ಐಡಿ ಆಗಿರ್ಬೇಕು, ಎರಡನೇದಾಗಿ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿರ್ಬೇಕು, ಇನ್ನು ಮೂರನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಆಗ ಮಾತ್ರ ಈ ಒಂದು ಬರ ಪರಿಹಾರ ಹಣ ನಿಮ್ಮ ಖಾತೆಗೆ ಬರುವಂತದ್ದು. ಈ ಮೂರನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಆಗಿಲ್ಲ ಅಂತಂದ್ರೆ ಅದನ್ನ ನೀವು ತಪ್ಪದೆ ಮಾಡಿಸ್ಬೇಕಾಗುತ್ತೆ. ಸೊ ಒಂದ್ ವೇಳೆ ನಿಮ್ಗೇನಾದ್ರೂ ಈ ಒಂದು ಬರ ಪರಿಹಾರ ಹಣ ಏನಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಹಾಗಾದ್ರೆ ಇವಾಗ ನೋಡೋಣ ಯಾರ್ಯಾರಿಗೆ ಎಷ್ಟೆಷ್ಟು ಬರ ಪರಿಹಾರ ಹಣ ಸಿಗುತ್ತೆ. ಸೊ ಯಾವ ಒಂದು ಆಧಾರದ ಮೇಲೆ ಈ ಒಂದು ಬರ ಪರಿಹಾರ ಹಣವನ್ನ ನಿಗದಿ ಮಾಡ್ತಾರೆ. ಸ್ನೇಹಿತರೆ, ಎನ್ ಡಿ ಆರ್ ಎಫ್ ಮಾರ್ಗಸೂಚಿಯಂತೆ ರಾಜ್ಯ ಸರ್ಕಾರ ಬರ ಪರಿಹಾರ ಹಣವನ್ನ ನಿಗದಿಪಡಿಸಿದೆ. ಪ್ರತಿ ಹೆಕ್ಟೇರ್ಗೆ ಅಂದ್ರೆ ಒಂದು ಹೆಕ್ಟೇರ್ಗೆ ಸೊ ಗರಿಷ್ಠ ಎರಡು ಹೆಕ್ಟೇರ್ಗೆ ಕೊಡ್ತಾರೆ. ಸೊ ಓಕೆನಾ, ಪ್ರತಿ ಹೆಕ್ಟೇರ್ಗೆ ಮಳೆಯಾಶ್ರಿತ ಪ್ರದೇಶ ಅಥವಾ ಖುಷ್ಕಿ ಪ್ರದೇಶ ಆಗಿದ್ರೆ ಎಂಟು ಸಾವಿರದ ಐನೂರು ರೂಪಾಯಿ ಬೆಳೆ ಪರಿಹಾರ ಅಥವಾ ಬೆಳೆ ನಷ್ಟ ಪರಿಹಾರ ಹಣವನ್ನ ನಿಗದಿ ಮಾಡಿದ್ದಾರೆ. ನೀರಾವರಿ ಪ್ರದೇಶ ಆಗಿದ್ರೆ ಹದಿನೇಳು ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರ್ಗೆ. ಅದೇ ರೀತಿಯಾಗಿ ಬಹುವಾರ್ಷಿಕ ಅಥವಾ ತೋಟಗಾರಿಕಾ ಪ್ರದೇಶ ಆಗಿದ್ರೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಬೆಳೆ ನಷ್ಟ ಪರಿಹಾರ ಹಣವನ್ನ ನಿಗದಿ ಮಾಡಿರುವಂತದ್ದು. ಗರಿಷ್ಠವಾಗಿ ಎರಡು ಹೆಕ್ಟೇರ್ಗೆ ಕೊಡ್ತಾರೆ. ಸೊ ಈ ಒಂದು ಬೆಳೆ ನಷ್ಟ ಪರಿಹಾರ ಹಣವನ್ನ ಏನು ನಿಗದಿ ಮಾಡಿದ್ದಾರಲ್ಲ, ಈ ಒಂದು ಹಣ ಆ ಬದಲಾವಣೆ ಆದ್ರೂ ಆದ್ರೂ ಆಗ್ಬೋದು, ವ್ಯತ್ಯಾಸ ಆದ್ರೂ ಆಗ್ಬೋದು, ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಆದ್ರೂ ಆಗ್ಬೋದು. ಆದ್ರೆ ಇಲ್ಲಿ ಕೃಷ್ಣ ಬೈ ಬೈರೇಗೌಡರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ, ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ, ಕೇಂದ್ರದಿಂದ ಬಂದಿರುವಂತಹ ಹಣ ಬಿಡುಗಡೆ ಪತ್ರದ ಆಧಾರದಲ್ಲಿ ರೈತರ ಬ್ಯಾಂಕ್ ಖಾತೆಗೆ ಬೆಳೆ ಹಾನಿ ಪರಿಹಾರ ಆ ಈ ಒಂದು ನಗದನ್ನ ನೇರ ವರ್ಗಾವಣೆ ಅಂದ್ರೆ ಡಿ ಬಿ ಟಿ ಮೂಲಕ ವರ್ಗಾವಣೆ ಮಾಡೋದಕ್ಕೆ ಉಪಕ್ರಮ ವಹಿಸಲಾಗಿದೆ. ಕೇಂದ್ರದ ಮಂಜೂರಾತಿ ಪತ್ರ ತಲುಪಿದ ನಂತರ ಮೂರು ಸಾವಿರದ ನಾನೂರ ಐವತ್ತ ನಾಲ್ಕು ಕೋಟಿ ರುಗಳಲ್ಲಿ ಯಾವುದಕ್ಕೆ ಎಷ್ಟು ಮೊತ್ತವನ್ನ ಕೊಡಬೇಕು ಅನ್ನೋದು ಇಲ್ಲಿ ನಿರ್ದಿಷ್ಟವಾಗಿ ತಿಳಿ ತಿಳಿದು ಬರುತ್ತೆ ಅಂತ ಇಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಇಲ್ಲಿ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಮತ್ತೊಂದು ತೀರ್ಮಾನವನ್ನ ತಗೊಂಡಿದೆ. ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ಮೊದಲು ಮಧ್ಯಂತರ ಬರ ಪರಿಹಾರ ಹಣ ಅಂತ ಏನು ಎರಡ್ ಸಾವಿರ ರೂಪಾಯಿನ ಬಿಡುಗಡೆ ಮಾಡಿದ್ರಲ್ಲ ರಾಜ್ಯ ಸರ್ಕಾರದಿಂದ, ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಏನು ಬಿಡುಗಡೆ ಮಾಡಿದ್ರಲ್ಲ ಎರಡ್ ಸಾವಿರ ರೂಪಾಯಿ ಹಣ, ಸೊ ಅದನ್ನ ಕಡಿತ ಮಾಡಿ ಕೇಂದ್ರ ಸರ್ಕಾರದಿಂದ ಕೊಟ್ಟಿರುವಂತಹ ಹಣವನ್ನ ಅದರಲ್ಲಿ ಕಡಿತ ಮಾಡಿ, ಅಂದ್ರೆ ಅದನ್ನ ಮೈನಸ್ ಮಾಡಿ ರೈತರಿಗೆ ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ತೀರ್ಮಾನವನ್ನ ಮಾಡಿದಾರಂತೆ. ಸೊ ಸೊ ಈ ರೀತಿಯಾಗಿರುವಂತಹ ಒಂದು ಘೋಷಣೆಯನ್ನು ಕೂಡ ಇಲ್ಲಿ ಅಂದ್ರೆ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ಆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದಿಷ್ಟು ಸದ್ಯಕ್ಕೆ ಇರುವಂತಹ ಬೆಳೆ ನಷ್ಟ ಪರಿಹಾರ ಹಣದ ಬಗ್ಗೆ ಇರುವಂತಹ ಮಾಹಿತಿ ಆಗಿತ್ತು. ಇದರ ಬಗ್ಗೆ ಏನೇ ಅಪ್ಡೇಟ್ ಹೊಸ ಮಾಹಿತಿ ಬಂದ್ರು ಕೂಡ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.